ಪಾಪ Darshan ಅವ್ರನ್ನಂತೂ ಈ ಮೀಡಿಯಾಗಳು ಬಿಡಲೇ ಇಲ್ಲ. ಈಗ ಸ್ವಲ್ಪ ರೀಸೆಂಟಾಗಿ ನಾನು ನೋಡ್ತಾ ಇದ್ದೀನಿ, Darshan ಅವ್ರದ್ದು ಟ್ರೋಲ್ ಸ್ಟಾರ್ಟ್ ಆಗ್ಬಿಟ್ಟಿದೆ. ಯಾವುದೋ ವಾಯ್ಸ್ ಹಾಕಿರ್ತಾರೆ, ಅವರು ಬೈಯೋದನ್ನ ಬಾಯ್ಸ್ ಅದ್ಯಾವುದೋ ಎ ಒನ್ ಇದು ಬಂದಿದೆಯಲ್ಲ ವಿಡಿಯೋ ಎಡಿಟ್ರು, ಅದಕ್ಕೆ ಹಾಕ್ಬಿಟ್ಟು ಮಾಡ್ಬಿಟ್ಟಿರ್ತಾರೆ. ಎಷ್ಟರ ಮಟ್ಟಿಗೆ Darshan ಅವ್ರನ್ನ ತೇಜೋವಧೆ ಮಾಡ್ತಾ ಇದ್ದಾರೆ ಅಂದ್ರೆ ಈ ಟ್ರೋಲರ್ಸ್ ಮತ್ತೊಂದು ಮಗದೊಂದು ಯಾರ್ಯಾರು ಆಪೋಸಿಟ್ ಪಾರ್ಟಿಗಳು ಆಗದೆ ಇರೋರಾಗಿರ್ಬೋದು, ಫೇವರ್ ಆಗಿರ್ಬೋದು, ಇನ್ ಫೇವರ್ ಆಗಿರ್ಬೋದು, Darshan ನ ಬಿಡೋ ಮಟ್ಟದಲ್ಲಿ ಇಲ್ವೇ ಇಲ್ಲ. ಈಗ ಸರ್ವೇ ಸಾಮಾನ್ಯವಾಗಿ ಏನಾಗ್ಬಿಡುತ್ತೆ, ಪ್ರತಿಯೊಬ್ಬರು, ಈಗ ನಾನೊಬ್ಬ ಮನುಷ್ಯ, ನೀವು ಆಪೋಸಿಟ್ ಪಾರ್ಟಿ ಅಂದ್ರೆ ನೀವಾಗಿರ್ಬೋದು, ಯಾರು ನನಗೆ ಅನುಕೂಲಕ್ಕೆ ತಕ್ಕಂತೆ ನಾನು ಫೇವರ್ ಮಾತಾಡಿರ್ತೀನಿ, ಅದು ಸೂಪರ್. ಈಗ ಕೋಪ ಬಂದಾಗ ಮನುಷ್ಯ ಅಂದಮೇಲೆ ಮನುಷ್ಯನೇ ಅವನು. ಒಬ್ಬ ಮನುಷ್ಯಂಗೆ ಎಲ್ಲಾ ರೀತಿಯ ಕೋಪ, ಆಕ್ರೋಶ, ಮತ್ತೊಂದು ಮಗದೊಂದು ತಾಳ್ಮೆ, ಪ್ರೀತಿ ಎಲ್ಲವೂ ಇರುತ್ತೆ. ಬಟ್ ಆದ್ರೆ ಅವು ಯಾವುದೋ ಒಂದು ಸಂದರ್ಭಕ್ಕೆ ಬಂದಂತ ಸಂದರ್ಭದಲ್ಲಿ, ಒಂದು ಗಲಾಟೆ ಆದಂತ ಸಂದರ್ಭದಲ್ಲಿ ಯಾವುದೋ ಒಬ್ಬ ವ್ಯಕ್ತಿಗೆ ಅವರ ಸ್ವಂತ ಪತ್ನಿಗೆ ಬೈದಿರುವಂತ ಒಂದೇ ಒಂದು ವಾಯ್ಸ್ ರೆಕಾರ್ಡ್ ಅನ್ನ ಇಟ್ಕೊಂಡು ಇನ್ನೂ ಎಷ್ಟು ವರ್ಷ ಅಂತ ತೇಜೋವಧೆ ಮಾಡ್ತೀರ? ಅದು ಅವ್ರ ಇಷ್ಟ. ಈಗ ಕಾನೂನು ಏನನ್ನತ್ತೆ ಗೊತ್ತಾ? ನಿನ್ನ ಹೆಂಡ್ತಿ ನಿನ್ನ ಇಷ್ಟ, ನೀನ್ ಏನ್ ಬೇಕಾದ್ರೂ ಮಾಡ್ಕೋಬಹುದು, ಕಾನೂನು ಬಾಹಿರವಾಗಲ್ಲ. ನಿನ್ನ ಹೆಂಡತಿ ನೋಡಿ, ನಮ್ಮಲ್ಲಿ ಏನಾಗುತ್ತೆ ಗೊತ್ತಾ, ಪ್ರೀತಿಯಿಂದ ತಲೆ ಮೇಲೆ ಹೊಡಿತಾರೆ, ಪ್ರೀತಿಯಿಂದ ಆಚೆ ಹೋಗುವಾಗ ಸುಮ್ಮನೆ ತಲೆ ಮೇಲೆ ಹೊಡೆದ್ಬಿಟ್ಟು ಹೋಯ್ತಾರೆ. ಹೆಂಡತಿ ನನಗೆ ದೌರ್ಜನ್ಯ ಮಾಡ್ತಾವ್ರೆ ಅಂದ್ರೆ ಅದು ಕೇಸೆ. ನೋಡಿ, ಪ್ರೀತಿಗೂ ಕ್ರೋಧಕ್ಕೂ ತುಂಬಾ ಇದಿದೆ, ಕೋಪಕ್ಕೂ. ಈಗ ನಿನ್ನೆ ಸಿ ಟಿ ರವಿ ಹೆಂಡತಿ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಲು, ಸಿ ಟಿ ರವಿ ನನ್ನನ್ನು ವೇಶ್ಯೆ ಅಂತಾರೆ ಅಂತ. ಮನೆ ನಿನ್ನೆ ಹೆಂಡತಿ ನೀನ್ ಏನಾರು ಅನ್ಕೊಳಪ್ಪ, ಬಟ್ ಹೊರಗಿನ ಹೆಂಡತಿನ ಅಂದ್ಬಿಟ್ರೆ ಕಾನೂನು ಬಿಟ್ಬಿಡುತ್ತಾ? ನಿನ್ನ ಸಮಾಜ, ನಿನ್ನ ಕುಟುಂಬ, ನೀನ್ ಏನ್ ಬೇಕಾದ್ರೂ ಮಾಡ್ಕೋಬಹುದು, ನಿನ್ನ ಹೆಂಡ್ತಿನ ನಿನ್ನ ಇಷ್ಟ, ಅದು ಬಾಳ್ಸೋದು ನೀನು ಅಂತದ್ದು.
ಬಟ್ ಅವ್ರು ಕೇಸ್ ಕೊಟ್ಟಾಗ ಅಷ್ಟೇ ಅದು ಇದಾಗೋದು.
ಎಸ್, ಬಟ್ ಆದ್ರೆ ಈ ಪಾಪ ನೋಡಿ, ಯಾರೋ ಒಬ್ಬ ವ್ಯಕ್ತಿ, ಈ ಸಮಾಜ ದಯಮಾಡಿ ಪ್ರತಿಯೊಬ್ರು ಅರ್ಥ ಮಾಡ್ಕೋಬೇಕು. ಒಬ್ಬ ವ್ಯಕ್ತಿ, ಯಾವ್ದಾದ್ರು ಒಬ್ಬ ವ್ಯಕ್ತಿ ತುಂಬಾ ಲೋ ಲೆವೆಲ್ ಇಂದ ಹಿಡಿದು ಒಂದು ನೂರಾರು ಕೋಟಿ ಆಸ್ತಿ ಮಾಡುವಂತ ಮಟ್ಟಕ್ಕೆ ಅವನು ಹೋಗ್ತಾನೆ. ಲಕ್ಷಾಂತರ ಜನ, ಕೋಟ್ಯಾಂತರ ಜನ ಅಭಿಮಾನಿಯನ್ನ ಅವನು ಎಳೆದು ಇಟ್ಕೋತಾನೆ ಅಂದ್ರೆ ಅವನು ಆ ಫೀಲ್ಡ್ ಅಲ್ಲಿ ರಕ್ತವನ್ನ ಹರಿಸ್ಬಿಟ್ಟಿರ್ತಾರೆ. ಸರ್, ನೀವು ಅನ್ಕೋಬಹುದು ದುಡ್ಡಿದೆ, ಹೆಸರಿದೆ, ಅವನ್ ಏನ್ ಬೇಕಾದ್ರೂ ಮಾಡ್ಬೋದು ಅಂತ. ಸರ್, ಸತ್ಯವಾಗ್ಲೂ ಹೇಳ್ತೀನಿ, ನೀವಿವತ್ತು ಈ ಲಗ್ಗೆರೆನೋ ಈ ನಮ್ಮ ಯಶವಂತಪುರದಲ್ಲೂ ಸ್ಲಮ್ಗೆ ಹೋಗಿ ಸರ್, ಅವರು ಊಟ ಮಾಡಿರ್ತಾರೋ ಬಿಟ್ಟಿರ್ತಾರೋ ಗೊತ್ತಿಲ್ಲ, ಆ ಮೋರಿ ಹರಿತಾ ಇರುತ್ತೆ, ಆ ಪಕ್ಕದಲ್ಲಿ ಅಡಿಗೆ ಮಾಡ್ಕೊಂಡು ತಿಂತಾ ಇರ್ತಾರೆ, ಆರಾಮಾಗಿ ನಿದ್ದೆ ಮಾಡ್ತಾರೆ ಸರ್. ಈ ಎಮ್ ಎಲ್ ಎಂ ಪಿಗಳಿಗೆಲ್ಲ ನಿದ್ದೆ ಬರುತ್ತೆ ಅನ್ಕೊಂಡಿದ್ದೀರಾ?
ಅವರೆಲ್ಲ ನಿದ್ದೆ ಮಾ ನಿದ್ದೆ ಮಾಡೋದು ಹನ್ನೆರಡರಿಂದ ಒಂದ್ ಗಂಟೆ, ಎದ್ರೊಳದ ಎಂಟು ಗಂಟೆ. ಬರಬಾರ್ದು ಬಂದಿರುತ್ತೆ ಬಿ ಪಿ ಶುಗರ್ಗಳು. ಎಲ್ಲ ಎಂ ಎಲ್ ಎ ಎಂ ಪಿಗಳಿಗೂ ಬಿ ಪಿ ಶುಗರ್. ದುಡ್ಡಿರುವಂತ ಪ್ರತಿಯೊಬ್ಬಂಗೂ ನಿದ್ದೆ ಬರಲ್ಲ, ಇದು ಸತ್ಯ. ಆಮೇಲೆ ಅಭಿಮಾನಿಗಳಿಗೆ ನಾನು ಹೇಳುವಂಥದ್ದು, ಸರ್ ನೀವು ಕರೆಕ್ಟಾಗಿ ಎಜುಕೇಟೆಡ್ ಆಗಿ, ಆಮೇಲೆ ನೀವು ನನ್ನ ಸಂಸಾರ ಹೇಗಿದೆ, ನನ್ನ ತಂದೆ ತಾಯಿ ಹೇಗಿದ್ದಾರೆ, ನಾನ್ ಗಾಡಿ ಲೋನ್ ಕಟ್ಟಿದ್ದೀನ, ನನ್ನ ಹತ್ರ ಗಾಡಿ ಇದೆಯಾ ಓಡಾಡೋದಕ್ಕೆ, ನನ್ನ ಹತ್ರ ಗಾಡಿನಲ್ಲಿ ಓಡಾಡ್ತಾ ಇದ್ದೀನಿ, ನೆಕ್ಸ್ಟು ಕಾರಲ್ಲಿ ಓಡಾಡುವಂತ ಮನೋ ಪ್ರವೃತ್ತಿಯನ್ನ, ಒಂದು ಸಾಧನೆ ಮಾಡುವಂತ ಇದನ್ನ ನಾವು ಬೆಳೆಸ್ಕೋಬೇಕು ಹೊರತು ಕಾರಿರೋನ್ನ ಅನುಕರಣೆ ಮಾಡ್ಕೊಂಡು ಹೋಗ್ಬಿಟ್ರೆ ನೀವು ನೀವ್ ಯಾವಾಗ್ಲೂ ಯಾವ ತರ ಆಗುವಂಥದ್ದು. ಆಮೇಲೆ Darshan ಗೆ ಮಾತ್ರ ಎಷ್ಟು ಹುಚ್ಚು ಅಭಿಮಾನಿಗಳು ಅಂದ್ರೆ ಪ್ರತಿಯೊಬ್ಬರಿಗೂ ಅಭಿಮಾನ ಇರಬೇಕು ಸರ್. ಪುನೀತ್ ರಾಜ್ಕುಮಾರ್ದು ಯಾವುದೇ ಫಿಲಮ್ ಆಗಿದ್ರು ನಾನು ಹೋಗಿ ನೋಡ್ತಿದ್ದೆ ಸರ್. ಯಾಕೆ ಗೊತ್ತಾ, ಅವರು ಒಂದ್ ಫಿಲಮ್ ಅಲ್ಲೂ ಡಬಲ್ ಮೀನಿಂಗ್ ಇಲ್ಲ, ಡಬಲ್ ಮೀನಿಂಗ್ ಮಾತಾಡಲ್ಲ, ಅಂದ್ರೆ ತುಂಬಾ ರೇರ್. ಆಮೇಲೆ ಸ್ಕ್ರಿಪ್ಟ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂದ್ರೆ ಫುಲ್ಲಿ ಫ್ಯಾಮಿಲಿ ಓರಿಯೆಂಟೆಡ್, ಎಲ್ಲ ಸಂಸಾರ ಸಮೇತವಾಗಿ ಕೂತು ನೋಡುವಂತ ಫಿಲಮ್ಗಳು ಸರ್. ಆ ಸಿನಿಮಾಗಳನ್ನ ನೋಡಿದಾಗ ಏನಾಗೋದು ಗೊತ್ತಾ, ಅಭಿಮಾನ ತಾನೇ ತಾನಾಗಿ ಬರುತ್ತೆ. ಈ ಕರ್ನಾಟಕ ಇರೋ ತನಕನು, ಈ ದೇಶ ಇರೋ ತನಕನು ರಾಜ್ಕುಮಾರ್ ಅವ್ರನ್ನ, ವಿಷ್ಣುವರ್ಧನ್ನ, ಅಂಬರೀಷ್ ಅವ್ರನ್ನ ಮರೆಯೋದಕ್ಕಾಗತ್ತೇನ್ರಿ? ಯಾಕೆ ಗೊತ್ತಾ, ಅವರೆಲ್ಲ ಫ್ಯಾಮಿಲಿ ಓರಿಯೆಂಟೆಡ್ ಮೂವೀಸ್. ಯಾವ ಹೆಣ್ಣು ಮಕ್ಳಿಗೂ ಅಸಭ್ಯವಾಗಿ ನಡ್ಕೋತಿರ್ಲಿಲ್ಲ, ಸಮಾಜಕ್ಕೆ ನಡ್ಕೋತಿರ್ಲಿಲ್ಲ. ನಾನು ನಿನ್ನೆ ನೋಡಿದೆ, ಅದ್ಯಾವುದೋ ಒಂದು ಸ್ಟೇಟ್ಮೆಂಟ್ ಅಲ್ಲಿ ನೋಡ್ತಾ ಇದ್ದೆ, ರಾಜ್ಕುಮಾರ್ ಅವರು ಒಂದು ಫಿಲಮ್ ಅಲ್ಲೂ ಸಹ ಡ್ರಿಂಕ್ಸ್ ಮಾಡಿಲ್ಲ, ಸ್ಮೋಕ್ ಮಾಡಲಿಲ್ಲ. ನನಗೆ ಗಾಬರಿ ಆಗೋಯ್ತು. ಹೌದಪ್ಪ, ನಾನು ಎಲ್ಲಾ ಫಿಲಮ್ ನೋಡಿದೀನಿ, ಯಾವ ಫಿಲಮ್ ಅಲ್ಲೂ ಸಿಗರೇಟ್ ಮುಟ್ಟೇ ಇಲ್ಲ ಅವರು. ಅದೇನೋ ಒಂದು ಇದು ಆಫಿ ಆವಾಗಿನ ಕಾಲದಲ್ಲಿ ಅದೇನೋ ಒಂದು ಬಾಯಿಗೆ ಇಟ್ಕೋತಾರಲ್ಲ, ಅದೇನೋ ಒಂದು ನೋಡಿದ್ದೆ ನಾನು, ಏನಂತಾರ ಅದಕ್ಕೆ, ಏನೋ ಒಂದಂತ
ಬನ್ನಿ ಬನ್ನಿ.
ಭಂಗಿ ಮಾತ್ರ ಒಂದು ಸೇತಾರ, ಅದು ಆ ಆ ಒಂದು ಪಾತ್ರಕ್ಕೆ ಸಂದರ್ಭದಲ್ಲಿ ಬರುತ್ತಷ್ಟೆ. ಅವರು ಡ್ರಿಂಕ್ಸ್ ಮಾಡಿದ್ರು ನಾನು ನೋಡ್ಲೇ ಇಲ್ಲ. ಈಗೇನು ತುಂಬಾ ವರ್ಷಾನ್ಗಟ್ಲೆ ಓಡಿದೆ ಸಿನಿಮಾಗಳು, ಅದ್ರಲ್ಲಿ ಯಾವುದು ಅಸಂಬದ್ಧವಾಗಿ ಸಾರ್ವಜನಿಕ ಸಮಾಜಕ್ಕೆ ಕೆಟ್ಟ ಸಂದೇಶವನ್ನ ಕೊಡುವಂತ ಒಂದೇ ಒಂದು ಫಿಲಮ್ನ ಡಾಕ್ಟರ್ ರಾಜ್ಕುಮಾರ್ ಮಾಡಿಲ್ಲ. ಇದನ್ನು ಒಪ್ಕೋಬೇಕಲ್ವಾ ಪ್ರತಿಯೊಬ್ರು? ಯಾಕೆ ನಮ್ಮಲ್ಲಿ ಅಭಿಮಾನ ಅನ್ನೋದು ಏನಾಗುತ್ತೋ ಗೊತ್ತಾ, ಇದರಿಂದಾನೇ ಬರುವಂಥದ್ದು. ನಾನು ಕೂಡ ರಾಜ್ಕುಮಾರ್ ಅಭಿಮಾನಿ. ರಾಜ್ಕುಮಾರ್ ಅವರು ಕಸ್ತೂರಿ ನಿವಾಸ ಒಂದು ಇದು ಮಾಡ್ತಾರೆ ಅಂದ್ರೆ ನಾನು ಸತ್ರುನು ಯಾರ ಹತ್ರನು ಒಂದ್ ರೂಪಾಯಿ ಕೇಳಬಾರ್ದು ಅಂತ ನನ್ನ ಮನ್ಸಲ್ಲಿ ಡಿಸೈಡ್ ಆಗುತ್ತೆ.
ಬಂಗಾರದ ಮನುಷ್ಯ ಒಂದು ಫಿಲಂ ನೋಡಿದ್ರೆ ಯಾವನ್ನ ಹತ್ರನೂ ನಾವು ಭಿಕ್ಷೆ ಬಿಡಬಾರ್ದು, ನನಗ್ ನಾನು ದುಡ್ಡು ತಿನ್ಬೇಕು, ರೈತ ಆದ್ರೂ ಅಷ್ಟೇ ಇವನಾದ್ರೂ ಅಷ್ಟೇ, ಒಂದು ಒಳ್ಳೆ ಸ್ವಾಭಿಮಾನವನ್ನ ಬೆಳೆಸ್ಕೊಡುವಂಥದ್ದು ಬಂಗಾರದ ಮನುಷ್ಯ ಸಿನಿಮಾ. ಎಂತೆಂತ ಸಿನಿಮಾ ಇದೆ ಗೊತ್ತಾ? ಆ ಸಿನಿಮಾಗಳನ್ನ ನೋಡಿದಾಗ ಏನಾಗುತ್ತೆ, ನಾವು ಆಟೋಮೆಟಿಕಲಿ ಅಭಿಮಾನವನ್ನ ಕೊಡ್ಲೇಬೇಕಾಗತ್ತೆ. ಯಾಕೆಂದ್ರೆ ಅಂತ ಕಂಟೆಂಟ್ಗಳನ್ನ ಕೊಡ್ತಿದ್ರು. Darshan ಅವರು ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ಕೊಡ್ತಾರೆ. ಅಭಿಮಾನಿಗಳಾಗಿ ಅವ್ರ ಸಿನಿಮಾಗಳನ್ನ ಹೋಗಿ ಥಿಯೇಟ್ರಲ್ಲೇ ನೋಡಿ ಸಿನಿಮಾಗಳನ್ನ. ಬಟ್ ಆದ್ರೆ ಈ ಹುಚ್ಚು ಅಭಿಮಾನ ಇದೆಯಲ್ಲ, ಆಮೇಲೆ ಏನಾಗ್ಬಿಡುತ್ತೆ ಅಂದ್ರೆ, ಈ ಪ್ರತಿಯೊಂದು ನಾನು ಅಬ್ಸರ್ವ್ ಮಾಡಿರೋ ತರ ನನ್ಗೊಂದಷ್ಟು ಜನ ಮಾಹಿತಿ ಕೊಟ್ರು. ಒಂದೊಂದು ಡಿಸ್ಟಿಕ್ ಅಲ್ಲೂ Darshan ಅಭಿಮಾನಿಗಳ ಸಂಘ ಅಂತ ವಾಟ್ಸಪ್ ಅಲ್ಲಿ ಗ್ರೂಪ್ ಮಾಡ್ಕೊಬಿಟ್ಟವ್ರಂತೆ. ಅವ್ರಿಗೇನು ಅಂದ್ರೆ Darshan ಒಳ್ಳೇದಾನು ಮಾಡ್ಲಿ ಕೆಟ್ಟದಾನು ಮಾಡ್ಲಿ, Darshan ನಮ್ಮೋನು ಅಷ್ಟೇ. ಸಮಾಜ ಇವತ್ತು ಹಂಗೇನೆ ಹೇಳ್ತಾರೆ, ಯುವ ಪೀಳಿಗೆ ಇದೆಯಲ್ಲ, Darshan ಅಭಿಮಾನಿಗಳ ಸಂಘ ಇದೆಯಲ್ಲ, ಅದೇನ್ ಮಾಡುತ್ತೆ ಅಂದ್ರೆ Darshan ಅವ್ರು ಏನಾದ್ರು ಮಾಡ್ಲಿ, Darshan ಒಳ್ಳೆಯವನು ಅನ್ನೋ ಪ್ರತಿಪಾದನೆ ಮಾಡುವಂತ ಕೆಲಸಗಳನ್ನ ಮಾಡ್ತಾ ಇದೀವಿ ಹೊರತು, ಹೌದಪ್ಪ ಅವ್ನ್ ಯಾವ್ದೋ ಒಬ್ಬ ಅವನ್ ಏನಾದ್ರು ಮಾಡ್ಕೊಂಡ್ ಸಾಯ್ಲಿ, ಅವನೊಬ್ಬ ಯಾವನೋ ಒಬ್ಬ ರೇಣುಕಾ ಸ್ವಾಮಿ ಅನ್ನೋನು ಯಾವ್ದೋ ಒಂದು ಅಸಂಬದ್ಧವಾದ ಮೆಸೇಜ್ ನ ಕಳಿಸ್ಲಾ, ಅಶ್ಲೀಲವಾದ ಮೆಸೇಜ್ ಅನ್ನ ಕಳಿಸ್ತಾ, ಬರೀ ಆ ಆಂಗಲ್ ಎಲ್ಲ ನೋಡಿ ಒಂದು ಹೆಣ್ಣು ನಿಂದಕನಿಗೆ ನನ್ನ ಬಾಸ್ ದೇವರು ಕೊಟ್ಟಿರುವುದು ಶಿಕ್ಷೆ ಅಂತ ಪ್ರತಿಪಾದನೆ ಮಾಡ್ಕೋತಾರಲ್ಲ, ಇದೆಷ್ಟು ಮಟ್ಟಿಗೆ ಸರಿ? ಹಂಗಾರೆ ಒಬ್ಬ ಸೋಷಿಯಲ್ ಇದಿದೆಯಲ್ಲ, ಯೂಟ್ಯೂಬ್, ಫೇಸ್ಬುಕ್ ಇವೆಲ್ಲ ಸೋಷಿಯಲ್ ಮೀಡಿಯಾಗಳಿದೆಯಲ್ಲ, ಎಷ್ಟು ಲಕ್ಷ ಲಕ್ಷ ಅಶ್ಲೀಲ ಮೆಸೇಜ್ಗಳು ಪ್ರತಿನಿತ್ಯ ರವಾನೆ ಆಗ್ತವೆ ಅಂದ್ರೆ, ಅವರೆಲ್ಲ ಹೋಗಿ ಮರ್ಡರ್ ಮಾಡ್ಬೇಕಾದ್ರೆ ಒಂದೊಂದು ದಿನಕ್ಕೆ ಒಂದೊಂದು ಲಕ್ಷ ಹಣ ಬೀಳುತ್ತೆ. ಸೋಷಿಯಲ್ ಮೀಡಿಯಾ ಇವತ್ತು ಏನಾಗಿದೆ ಅಂದ್ರೆ ಅಪಪ್ರಚಾರ ಮಾಡುವಂತ ಕೆಲಸಗಳೇ ಸೋಷಿಯಲ್ ಮೀಡಿಯಾ ಇರುವಂತದ್ದು, ಅವಾಚ್ಯ ಸಂದೇಶಗಳನ್ನ ರಚನೆ ಮಾಡುತ್ತೆ. ಇವತ್ತು ನೋಡಿ, ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನಾಗುತ್ತೆ, ಈ ಸೆಕ್ಸ್ ಬಗ್ಗೆ ಏನು ಅಂತ ಕ್ಲೀನ್ ಆಗಿ ವಿಡಿಯೋ ಮಾಡಿ ಏಳು ನಿಮಿಷ ಎಂಟು ನಿಮಿಷ ಹಾಕಿರ್ತಾರಲ್ವಾ. ಮೊಬೈಲ್ಗಳನ್ನ ಎಲ್ಲ ಮಕ್ಕಳಿಂದ ಹಿಡಿದು ಸ್ಟೂಡೆಂಟ್ಸ್ ಇವತ್ತು ಮೂರನೇ ಕ್ಲಾಸ್ ಮೇಲ್ಪಟ್ಟು ಎಲ್ಲಾ ಮಕ್ಳಿಗೂ ಮೊಬೈಲ್ ಕೊಟ್ಟಿದ್ದಾರೆ ಪೇರೆಂಟ್ಸ್. ಮೊಬೈಲ್ ಎಳಿತದಂಗೆ ಗೊತ್ತಾಗುತ್ತಲ್ವಾ, ಫೇಸ್ಬುಕ್ ಯೂಟ್ಯೂಬ್ ಅಲ್ಲಿ ಬರುತ್ತಲ್ವಾ, ಲೈಂಗಿಕತೆಯ ಬಗ್ಗೆ ತಿಳ್ಕೊಳ್ಳಿ ಅಂದ್ಬಿಟ್ಟು ಕೊಟ್ಬಿಡ್ತಾರೆ. ಆ ಮಕ್ಕಳು ಅದನ್ನ ನೋಡಿದಾಗ ಆ ಮಕ್ಕಳ ಮನಸ್ಥಿತಿಯ ಮೇಲೆ ಎಂತಹ ಕೆಟ್ಟ ಪರಿಣಾಮ ಬೀರುತ್ತೆ ನೋಡ್ತೀರಾ. ಇವೆಲ್ಲ ಏನಾಗುತ್ತೆ ಅಂದ್ರೆ ಕೆಟ್ಟ ಸಂದೇಶಗಳು. ಈ ಕೆಟ್ಟ ಸಂದೇಶಗಳನ್ನ ನೀಡುವಂತ ಹಲ್ಕ ಕೆಲಸಗಳನ್ನ ಈ ಅಭಿಮಾನಿಗಳು ಮಾಡೋದು ಬಿಡ್ಬೇಕು. ಈ ಏನಾಗುತ್ತೆ ಅಂದ್ರೆ, ಅದೇ ನಾನು ಹೇಳದ್ನಲ್ಲ, ಯಾರು Darshan ಬಗ್ಗೆ ಅವಾಚ್ಯವಾಗಿ ಯಾರು ಮಾತಾಡ್ಬಿಟ್ರ ಟ್ರೋಲ್ ಮಾಡ್ಬಿಡೋದು. ಯಾಕೆಂದ್ರೆ ಇವ್ರದೇ ಫೇಸ್ಬುಕ್ ಪೇಜ್ಗಳಿದೆ, ಇವ್ರದೇ ಟ್ರೋಲ್ ಅಡ್ಮಿನ್ಗಳಾಗಿದ್ದಾರೆ. ನೋಡಿ, ಜಗತ್ತಲ್ಲಿ ಯಾರೇ ಆಗ್ಲಿ ಬ್ರದರ್, ನಾನು ನೇರವಾಗಿ ಹೇಳುವಂಥದ್ದು ಅಭಿಮಾನಿಗಳಿಗೆ, ಈ ಸಮಾಜದಲ್ಲಿ ಕಾನೂನು ಇರೋದು ಹಂಗೆ, ಒಳ್ಳೇದನ್ನ ಮಾಡಿದ್ರೆ ನೀವು ಪ್ರೋತ್ಸಾಹ ಮಾಡಿ, ಕೆಟ್ಟದನ್ನ ಮಾಡದೆ ನಿರಾಕರಣೆ ಮಾಡಿ ಅಂತಾನೆ ಕಾನೂನು ಇರೋದು. ಮಾನವೀಯ ಧರ್ಮವೂ ಸಹ ಇದೇ ಹೇಳುವಂಥದ್ದು. ಹಂಗಂತ ಯಾರೋ ಒಬ್ಬ ಮಾಡ್ದ ಅಂತ ಇವ್ರು ಕೊಲೆ ಮಾಡಕ್ ನಿಂತ್ಕೊಂಡ್ರೆ ಸಮಾಜ ಅಸ್ತವ್ಯಸ್ತತೆ ಆಗತ್ತೆ, ಅಸಮತೋಲನ ಆಗತ್ತೆ.